Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯು ಒಂದು ಗಡಿ ಭಾಗ ಆಗಿದ್ದು, ಇಲ್ಲಿ ಸಾಕಷ್ಟು ಜನ ಕೂಲಿ ನಾಲಿ ಮಾಡ್ಕೊಳ್ತಾ ಬಡವರಿದ್ದಾರೆ. ಆದ್ರಿಂದ ಸುಮಾರು ಕೆಲವೊಂದು ಅವ್ರಿಗೆ ಗೊತ್ತಿಲ್ಲದೇ ಇರ್ತಕ್ಕಂತಹ ನೋವುಗಳು, ನಲಿವುಗಳು ಇರ್ತವೆ. ಅವೆಲ್ಲ ಹಾಸ್ಪಿಟ್ಲ್ಗೆ ಹೋಗೋದೆಲ್ಲಿ, ತೋರಿಸ್ಕೊಳ್ಳೋದೆಲ್ಲಿ ಅಂತ ಇದ್ದೋಗಿರ್ತಾರೆ. ಅಂಥವ್ರಿಗೆಲ್ರಿಗೂ ಇದೊಂದು ಸುವರ್ಣ ಅವಕಾಶ. ಏನು ಜಾಲಪ್ಪ ಹಾಸ್ಪಿಟಲ್ ಟೀಮ್ ಇದೆ, ಅವರು ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಅವರು ಉಚಿತವಾದಂತಹ ಒಂದು ಆರೋಗ್ಯ ತಪಾಸಣೆಯನ್ನ ನಡೆಸಿ, ಅದ್ರ ಜೊತೆಗೆ ಯಾರಿಗಾದ್ರೂ ಶಸ್ತ್ರಚಿಕಿತ್ಸೆಗಳು ಅಗತ್ಯ ಇದ್ದಲ್ಲಿ ಅವರೇ ಉಚಿತವಾಗಿ ಬಂದು ಕರ್ಕೊಂಡೋಗಿ ಅವ್ರಿಗೆ ಊಟ ವಸತಿಯ ಜೊತೆಗೆ ಅವ್ರಿಗೆ ಕೊಡ್ತಕ್ಕಂತಹ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಇದು ಈ ಗ್ರಾಮೀಣ ಭಾಗದಲ್ಲಿ ಅತ್ಯಂತ ಅನುಕೂಲಕರವಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಆರೋಗ್ಯವೇ ಮಹಾಭಾಗ್ಯ ಅನ್ನೋ ಒಂದು ಇದನ್ನ, ನಮ್ಗೆ ಆರೋಗ್ಯ ಇದ್ರೆ ತಾನೇ, ಬಡ ಜನರಾಗ್ಲಿ ಶ್ರೀಮಂತರಾಗ್ಲಿ ಯಾರಾದ್ರೂ ಆಗ್ಲಿ, ಆರೋಗ್ಯ ಇದ್ರೆ ತಾನೇ ಅವರೆಲ್ಲ ದೈನಂದಿನ ಕೆಲಸಗಳ ಕಾರ್ಯಗಳನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಆದ್ರಿಂದ ಇದೊಂದು ಸುವರ್ಣ ಅವಕಾಶ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಸೊ ಏನು ನಮ್ಗೆ ನಮ್ಮ ಭಾಗದಲ್ಲಿ ಅತ್ಯಂತ ಒಂದು ವೈದ್ಯಕೀಯ ಮಹಾವಿದ್ಯಾಲಯ ಇರ್ತಕ್ಕಂಥದ್ದು ನಮ್ಮ ಭಾಗ್ಯನೇ ಹೌದು. ಅದರಲ್ಲೂ ಅವರು ಈ ರೀತಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಶಿಬಿರವನ್ನ ಏರ್ಪಾಟು ಮಾಡಿ, ಆ ಶಿಬಿರದಲ್ಲಿ ಬಡ ಜನರಿಗೆ ಸಾಕಷ್ಟು ಸೇವೆಯನ್ನ, ಆರೋಗ್ಯದ ಸೇವೆಯನ್ನ ಒದಗಿಸ್ಕೊಡ್ತಾ ಇದ್ದಾರೆ. ಅದರಿಂದ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳ ಕಡೆಯಿಂದ ಮತ್ತು ಗ್ರಾಮ ಪಂಚಾಯತಿ ಕಡೆಯಿಂದ ಈ ಒಂದು ಮಹಾವಿದ್ಯಾಲಯಕ್ಕೆ ನಾವು ಧನ್ಯವಾದಗಳನ್ನು ತಿಳಿಸುತ್ತೇವೆ. ಇದರ ಸದುಪಯೋಗವನ್ನ ಎಲ್ಲರೂ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಗ್ರಾಮ ಪಂಚಾಯತಿ ಕಡೆಯಿಂದ ಎಲ್ಲ ಗ್ರಾಮಗಳಿಗೂ, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲಾ ಗ್ರಾಮಗಳಿಗೂ ಸಹ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಆದ್ರಿಂದ ಈಗ ಸಾಕಷ್ಟು ಜನ ಬಂದಿದ್ದಾರೆ. ಇಲ್ಲಿ ಸಾಕಷ್ಟು ಕಾಯಿಲೆಗಳಿಗೂ ಸಹ ಉತ್ತಮವಾದಂತಹ ವೈದ್ಯರು ಬಂದು ಅವ್ರಿಗೆ ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಭಾವನೆ. ಸೊ ಏನು ಕಣ್ಣು ಮತ್ತೆ ಗೈನಕಾಲಜಿ ಮತ್ತೆ ಡರ್ಮಟಾಲಜಿ, ಸೊ ಚರ್ಮ ರೋಗ ಇರೋದಾಗ್ಬೋದು, ಸೊ ಇನ್ನು ಮತ್ತೆ ಜನರಲ್ ಮೆಡಿಸಿನ್, ಶಸ್ತ್ರಚಿಕಿತ್ಸರು ಸಹ ಹಾಜರಾಗಿದ್ದಾರೆ. ಆದ್ರಿಂದ ಇದರ ಉಪಯೋಗವನ್ನ ಎಲ್ಲರೂ ಪಡ್ಕೊಂತಾರೆ. ಇದೊಂದು ಒಳ್ಳೆ ಅವಕಾಶ. ಇದೇ ರೀತಿಯಾಗಿ ಎಲ್ಲ ಕಡೆ ನಡೀಲಿ ಅಂತ ಹೇಳ್ಬಿಟ್ಟು ಭಾವಿಸ್ತಾ, ನಮ್ಮ ಭಾಗದ ಜನರಿಗೆಲ್ರಿಗೂ ಆರೋಗ್ಯ ಉತ್ತಮಗೊಳ್ಳಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಆಶಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
ಗ್ರಾಮಸ್ಥರಿಗೆ ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವೈದ್ಯರು ದೇವರಾಜ ಅರಸ್ ಮೆಡಿಕಲ್ ಕಾಲೇಜಿಂದ ಇಲ್ಲಿ ಉಚಿತ ತಪಾಸಣಾ ಶಿಬಿರಗಾಗಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಸೊ ನಾನು ಡಾಕ್ಟರ್ ಪ್ರಮೋದ್, ಶಸ್ತ್ರಚಿಕಿತ್ಸಾ ವಿಭಾಗ. ನಾನು ಆಪರೇಷನ್ಗಳಾದಂತಹ ಅಪೆಂಡಿಕ್ಸು, ಹರ್ನಿಯಾ, ಥೈರಾಯ್ಡ್ ಸಮಸ್ಯೆ, ಇಲ್ಲ ಗಂಟುಗಳಾಗಲಿ ಇಲ್ಲ ಬೇರೆ ಅದರ ಸಮಸ್ಯೆಗಳಾಗಲಿ ನಾವೆಲ್ಲರೂ ಟ್ರೀಟ್ಮೆಂಟ್ ಕೊಡ್ತೀವಿ. ಬೇರೆ ವೈದ್ಯರುಗಳಾದಂಥವರು ಮೆಡಿಸಿನ್ ಡಿಪಾರ್ಟ್ಮೆಂಟು, ಕಣ್ಣಿನ ಶಸ್ತ್ರಚಿಕಿತ್ಸೆಗಳು ಮತ್ತು ಕಿವಿ ಮೂಗು ಗಂಟಲು ಡಿಪಾರ್ಟ್ಮೆಂಟ್ನಂತಹ ಎಲ್ಲ ಬೇರೆ ವೈದ್ಯರು ಕೂಡ ಇಲ್ಲಿ ಆಗಮಿಸಿ ತಪಾಸಣೆ ಶಿಬಿರವನ್ನು ನಡೆಸಿ ಏನೇ ತೊಂದರೆ ಇದ್ರಲ್ಲಿ ದೇವರಾಜ ಅರಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಉನ್ನತ ಶಿಕ್ಷಣವನ್ನು ಮತ್ತೆ ಉನ್ನತ ತರಬೇತಿಗಳನ್ನು ಅಲ್ಲಿ ನಡೆಸಿ ಏನೇ ಪೇಷಂಟ್ ಅನುಕೂಲವಾಗುತ್ತೋ ಅದನ್ನೆಲ್ಲ ನಡೆಸ್ಕೊಡೋದಕ್ಕೆ ಇಲ್ಲಿ ಒಂದು ಒಳ್ಳೆ ಅವಕಾಶ. ಸೊ ಎಲ್ಲ ಗ್ರಾಮಸ್ಥರಿಗೆ ವಿನಂತಿ ಏನಂತಂದ್ರೆ ಇಲ್ಲಿ ಇದನ್ನ ಈ ಉಪಯೋಗವನ್ನ ಸದುಪಯೋಗಿಸ್ಕೊಂಡು ಎಲ್ಲರೂ ಒಳ್ಳೆ ಆರೋಗ್ಯವನ್ನ ಪಡೆದುಕೊಳ್ಳಿ ಅಂತ ನನ್ನಿಂದ ಒಂದು ಆಶ್ವಾಸನೆ ಅಷ್ಟೇ. ಎಲ್ಲರೂ ಉಪಯೋಗಿಸ್ಕೊಳ್ಳಿ. ECG ಎಲ್ಲ ಮಾಡಿಸ್ತಿದ್ದಾರೆ. ECG ಇಲ್ಲಿ ಮಾಡ್ತಿದ್ದಾರೆ. ಬಟ್ ಏನೇ ತೊಂದರೆ ಇದ್ದಂತಹ ಹೃದಯ ಸಮಸ್ಯೆಗಳನ್ನ ಮತ್ತೆ ಪರಿಶೀಲಿಸಬೇಕಾದ್ರೆ ಆಸ್ಪತ್ರೆಗೆ ಬರಬೇಕು. ಅಲ್ಲಿ ನಾರಾಯಣ ಹೃದಯಾಲಯ ಬೇರೆ ಕೂಡ ಇದೆ ಇಲ್ಲಿ. ಸೊ ಕೋಲಾರಿಗೆ ಇದಂತಹ ಒಳ್ಳೆ ಅವಕಾಶ, ಉಪಯೋಗಿಸ್ಕೋಬಹುದು ಇದನ್ನ. ಅದನ್ನ ಮಾತಾಡ್ಬೇಕಾಗತ್ತೆ, ಅಲ್ಲಿಗೆ ಬಂದಾಗ ಗೊತ್ತಾಗುತ್ತೆ ಅವ್ರಿಗೆ.
ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಸಾರ್ವಜನಿಕರೇ, ಇವತ್ತು RL Jalappa ಆಸ್ಪತ್ರೆಯವರು ನಿಜವಾಗಲೂ ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಕಾರಣ ಏನು ಅಂದರೆ, ಮೊದಲನೇಗೆ ಅಧಿಕಾರ ಬರುವುದು ಶಾಶ್ವತವಲ್ಲ, ಅಧಿಕಾರ ಎಂದು ಶಾಶ್ವತವಿಲ್ಲ. ಅವರಿಗೆ ಒಂದು MBBS ಮಾಡಿ ಡಾಕ್ಟ್ರಾಗಿ ಉಪಯೋಗಿಸ್ಕೊಂಡು ಬಂದು ಬಡ ಜನರಿಗೆ ನಮ್ಮ ಸೇವೆ ಬೇಕು ಅಂತ ಆ ಜಾಲಪ್ಪ ಆಸ್ಪತ್ರೆಯವರು ನಿಜವಾಗ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ ಡಾಕ್ಟರ್ಸ್ಗೆ ದೇವರು ಒಳ್ಳೇದು ಮಾಡಲಿ. ಜೊತೆಗೆ ಮಲ್ಲನಾಯಕನಹಳ್ಳಿ ಪಂಚಾಯತಿ ಎಂಥದ್ದು ಅಂದರೆ ಗಡಿ ಭಾಗದಲ್ಲಿದೆ, ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿದೆ. ಬಡವರು ಜಾಸ್ತಿ, ಪಾಪ ಹಣದ ತೊಂದರೆನೂ ಇದೆ. ಆದ್ದರಿಂದ ಇಂಥ ಒಂದು ಸಮಯದಲ್ಲಿ ನಮ್ಮ ಜಾಲಪ್ಪ ಆಸ್ಪತ್ರೆಯವರು, ನಮ್ಮ ಜಾಲಪ್ಪ ಆಸ್ಪತ್ರೆ ಉಸ್ತುವಾರಿ ಕೊಡುವಂಥ ನಮ್ಮ ಚಂದ್ರಶೇಖರ್ ಅವರು ಈ ಭಾಗದಲ್ಲಿ 2-3 ದಿವಸದಿಂದ ಓಡಾಡಿ ಜನಗಳಿಗೆ ಪಂಚಾಯಿತಿಯವರು, ನಮ್ಮ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯವರು, ಅಧ್ಯಕ್ಷರು, PDO ಮತ್ತು ಬೇಕಾದವರೆಲ್ಲ ಕೂಡ ಓಡಾಡಿ ಒಳ್ಳೆ ಸೇವೆ ತಿಳಿಸಿದ್ದಾರೆ ವಿಷಯಗಳು. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಆದರೂ ಕೂಡ ಪ್ರತಿಯೊಬ್ಬರು ಎಲ್ಲರೂ ಉಪಯೋಗಿಸ್ಕೊಂಡು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ಯಾಕೆಂದ್ರೆ ಅವರು ಜಾಲಪ್ಪ ಆಸ್ಪತ್ರೆಯಿಂದ ಡಾಕ್ಟರ್ಸ್ ಬರ್ತಾರೆ, ಅದನ್ನ ಉಪಯೋಗಿಸ್ಕೊಳ್ಳುವಂತ ಜವಾಬ್ದಾರಿ ನಮ್ಮ ಸಾರ್ವಜನಿಕರಿಗಿರುತ್ತೆ. ಅದರಿಂದ ಎಲ್ಲರೂ ಕೂಡ ಈ ಒಂದು ಸದಾವಕಾಶವನ್ನ ಉಪಯೋಗಿಸ್ಕೊಂಡು ಮುಂದೆ ಕೂಡ ನಮ್ಮ ಜಾಲಪ್ಪ ಆಸ್ಪತ್ರೆಯವರು ಇಂಥ ಒಂದು ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿ ಎಲ್ಲರ ಸಹಕಾರ ತಗೊಂಡು ಇನ್ನೂ ದೊಡ್ಡದಾಗಿ ಮಾಡ್ಬೋದು ಅಂತ ಹೇಳಿ ಅವರಿಗೆ ಧನ್ಯವಾದಗಳನ್ನು ಗ್ರಾಮ ಪಂಚಾಯತಿಯವರಿಗೂ ಮತ್ತು ಜಾಲಪ್ಪ ಆಸ್ಪತ್ರೆಯವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.